ಫೈನಲ್ ಆಗಿ brat movie release ಆಗೈತಿ. ಇದ್ರ ಬಗ್ಗೆ ಮಾತಾಡೋದಾದ್ರೆ ಒಂದು ಆಡಿಯನ್ಸ್ಗಳ ಕಡೆ ಅಂದ್ರೆ ಒಂದು ಪಾಸಿಟಿವ್ ರಿಯಾಕ್ಷನ್ ಈ ಮೂವಿನ ನೋಡಿದ್ದು. ಅಂದ್ರೆ ಏನು ಮೂವಿ ನೋಡಕ್ಕೆ ಹೋಗಿದ್ದಿಲ್ಲ, ಅಲ್ಲಿ ಎಲ್ಲ ಆಡಿಯನ್ಸ್ ಕಡೆ ಅಂದ್ರೆ ಒಂದು ಪಾಸಿಟಿವ್ ರಿಯಾಕ್ಷನನ್ನು ನಾವು ಫೈನಲ್ ಆಗಿ ಹೊರಗೆ ಬರ್ತ ಮುಂದೆ ನೋಡ್ತೇವೆ. ಅಂದ್ರೆ ಟೋಟಲ್ ಮೂವಿ ಏನಿತ್ತಲ್ಲ ಒಂದು ಬೆಟ್ಟಿಂಗ್ ರಿಲೇಟೆಡ್ ಇತ್ತು ಅಂತ ಹೇಳ್ಬೋದು. ಅಂದ್ರೆ ಹೋಲ್ ಕಾನ್ಸೆಪ್ಟ್ ಡಿಪೆಂಡ್ ಇರೋದು ಎದ್ರ ಮ್ಯಾಗ ಅಂದ್ರೆ ಒಂದು ಬೆಟ್ಟಿಂಗ ಒಂದು ಬೆಟ್ಟಿಂಗ್ ಮಾಡುವಂಥ ವ್ಯಕ್ತಿಗಳ ಮೈಂಡ್ಸೆಟ್ ಹೆಂಗಿರ್ತೈತಿ, ಆನಂತರ ಬೆಟ್ಟಿಂಗ್ ಒಳಗೆ ಆಗುವಂಥ ಲಾಭಗಳು, ಆನಂತರ ಬೆಟ್ಟಿಂಗ್ನಿಂದ ಆಗುವಂಥ ನಷ್ಟಗಳು. ಏನು ನಾ ಒಳ್ಳೊಳ್ಳೆ ಬೆಟ್ಟಿಂಗ್ ಬೆಟ್ಟಿಂಗ್ ಅಂತ ಯೂಸ್ ಮಾಡೋದಾನಂತೇಳಿ ನಿಮ್ಗೆ ಅನಿಸ್ಬೋದು. ಈ ಮೂವಿಯನ್ನು ನೋಡ್ರಿ ನಿಮ್ಗೆ ಗೊತ್ತಾಗೈತಿ, ಕಂಪ್ಲೀಟಾಗಿ ಇದ್ರ ಮ್ಯಾಗ ಡಿಪೆಂಡ್ ಇರುವಂಥ ಒಂದು ಮೂವಿ ಅಂತ ಹೇಳ್ಬೋದು. ಆನಂತರ ಮೂವಿ ಒಳಗೆ ನಮ್ಮ ಕೃಷ್ಣ ಅವರ ಅಲ್ಟಿಮೇಟ್ ಲೆವೆಲ್ ಆ್ಯಕ್ಟಿಂಗ್ ಮಾಡಿದಾರೆ ಅಂತ ಹೇಳ್ಬೋದು. ಒಂಥರ ಬೆಸ್ಟ್ ಸ್ವ್ಯಾಗ್ ಅನ್ನೋದನ್ನ ಕ್ರಿಯೇಟ್ ಮಾಡಿದರು. ಆನಂತರ ಇವರ ತಂದೆ ರೋಲು ಮಹಾದೇವ ಅವ್ರು ಏನದಾರಲ್ಲ, ಅವರೊಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಅದಾರು. ನಿಷ್ಠಾವಂತ ಪೊಲೀಸ್ ಅಧಿಕಾರಿಯ ಮಗ ಒಂಥರ ಬೆಟ್ಟಿಂಗ್ ಒಳಗೆ ಒಂದು ಬೆಟ್ಟಿಂಗ್ ದಂಧೆಗೆ ಬಿದ್ದ ಕಾಸ ಯಾವ ರೀತಿ ಒಳಗೆ ಇದು ಮಾಡತ್ತಾನು ಅನ್ನೋದನ್ನ ಈ ಒಂದು ಹೋಲ್ ಮೂವಿ ಒಳಗೊಂಡೈತಿ. ಆನಂತರ ಒಂದು ಚಿಕ್ಕದಾದ ಲವ್ ಸ್ಟೋರಿ, ಆ ಲವ್ ಸ್ಟೋರಿ ಕೂಡ ಒಂದು ಗುಡ್ ಪ್ಲೇಸ್ಮೆಂಟ್ ಒಳಗೆ ಪ್ಲೇಸ್ ಆಗೈತೆ ಅಂತ ಹೇಳ್ಬೋದು. ಆನಂತರ ಎಲ್ಲರೂ ಡೈಲಾಗ್ಗಳು ಕೂಡ ಒಂಥರ ಚಲೋ ಇದ್ದು. ಆನಂತರ ಒಂದು ಸಾಂಗ್ ಬಗ್ಗೆ ಮಾತಾಡೋದಾದ್ರೆ ನಮ್ಮ ಅರ್ಜುನ್ ಜನ್ಯ ಅವರ ಒಂದು ಸಾಂಗ್ಗಳು ಡೆಫಿನೆಟ್ ಆಗಿ ನಾವು ಒಂದು ಥಿಯೇಟರ್ ಅಂತ ಹೊರಗೆ ಬಂದ್ಬೇಕ ಅವು ನೆನಪಾಗ್ತಾವು. ಅಂದ್ರೆ ಗುಣಗುಸೋ ಸೌಂಡ್ಗಳನ್ನು ಒಳಗೊಂಡಂಥ ಒಂದು ಸಾಂಗನ್ನು ಕೂಡ ನೋಡಿದ್ವು ನಾವು. ಒಟ್ಟು ಎಲ್ಲ ಟೋಟಲಾಗಿ ಓವರ್ ಆಲ್ ಆಗಿ ನೋಡೋದಾದ್ರೆ ಒಂಥರ ಬೆಸ್ಟ್ ಒಂದು ಇದ್ರೋಗಿತ್ತು ಅಂತ ಹೇಳ್ಬೋದು. ಆನಂತರ ನಾವು ಈ ಥರ ಮೂವಿಗಳನ್ನು ಬ್ಯಾಲೆನ್ಸ್ ಮಾಡಿದ್ದ ರೀತಿ ನನಗೆ ಚಲೋ ಅನಿಸ್ತು. ಯಾವ ಕಾರಣಕ್ಕಂದ್ರೆ ಈಗ ಬೆಟ್ಟಿಂಗ್ ಅಂತ ಒಂದು ಇದು ಬಂದಾಗ ಇದನ್ನ ಯಾವ ರೀತಿಯಾಗಿ ಬ್ಯಾಲೆನ್ಸ್ ಮಾಡಬೇಕು, ಈ ಕಡೆ ನಾವು ಹೆಚ್ಚಾಗಿ ತೋರ್ಸಕ್ಕೆ ಹೋದ್ರೆ ಇದು ಗ್ಯಾಂಬ್ಲಿಂಗ್ ಪ್ರಮೋಷನ್ ಅಂದಂಗೆ ಆಕೈತಿ. ಆನಂತರ ಕಡಿಮೆಯಾಗಿ ತೋರಿಸ್ರೆ ಒಂದು ಮೂವಿ ಬೋರಿಂಗ್ ಟೈಪ್ ಒಳಗೆ ಹೋಗೋ ಚಾನ್ಸ್ ಇರ್ತೈತಿ. ಇದನ್ನು ಬ್ಯಾಲೆನ್ಸ್ ಮಾಡ್ಕೊತ ಇದನ್ನು ಬ್ಯಾಲೆನ್ಸ್ ಮಾಡಿದ್ದು ನನಗೆ ಲೈಕ್ ಆಯ್ತು. ಆನಂತರ ಒಂದಷ್ಟು ಕಡೆ ಅನ್ಎಕ್ಸ್ಪೆಕ್ಟೆಡ್ ಸೀನ್ಗಳು ಕೂಡ ಆಕಾವು. ಆನಂತರ ಒಂದೊಂದು ಕಡೆ ನಾವು ಪ್ರಿಡಿಕ್ಟ್ ಮಾಡಿದ್ದು ಆಕೈತಿ. ಅಂದ್ರೆ ಓವರ್ ಆಗಿ ಓವರ್ ಆಲ್ ಆಗಿ ನಾವು ನೋಡೋದಾದ್ರೆ ಒಂಥರ ಚಲೋ ಕಾಂಬಿನೇಷನ್ ಮೂವಿ ಅಂತ ಹೇಳ್ಬೋದು. ನಾವು ನೋಡಕ್ಕೆ ಹೋದವ್ರಿಗೆ ತಮ್ಮ ಹಣ ವೇಸ್ಟ್ ಆಗಿಲ್ಲ ಅನ್ಸೋ ಫೀಲ್ ಅಂತ್ರಿ ಬರ್ತೈತಿ. ಒಂದು ನೋಡಿದ್ದಕ್ಕೂ ಒಂದು ಬೆಟರ್ ಫೀಲನ್ನು ಕೊಡುವಂಥ ಮೂವಿ ಅಂತ ಹೇಳ್ಬೋದು. ಆನಂತರ ಮೂವಿ ಒಳಗೆ ಯೂಸ್ ಮಾಡಿದಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳಾಗಲಿ, ವಿ ಎಫ್ ಎಕ್ಸ್ ಎಫೆಕ್ಟ್ಗಳಾಗಲಿ ಎಲ್ಲ ಕೂಡ ಒಂಥರ ಗುಡ್ ಇದ್ದು ಅಂತ ಹೇಳ್ಬೋದು. ಇನ್ನು ಓವರ್ ಆಲ್ ಮೂವಿಗೆ ನನ್ನ ಕಡೆಯಿಂದ ಸಿಗುವಂಥ ಸ್ಟಾರ್ಗಳನ್ನು ನೋಡೋದಾದ್ರೆ ಫೈವ್ ಸ್ಟಾರ್ಗೆ ಫೋರ್ ಸ್ಟಾರ್ನ ಕೊಡ್ತನು. ಯಾವ ಕಾರಣಕ್ಕಂದ್ರೆ ಒಂದು ಆಡಿಯನ್ಸ್ ಏನು ಹೋಪ್ ಇಟ್ಕೊಂಡು ಹೋಗಿರಲ್ಲ, ಆ ಹೋಪ್ಗೆ ಯಾವುದೇ ರೀತಿಯ ನಿರಾಶೆ ಆಗಿಲ್ಲ. ಆ ಕಾರಣಕ್ಕೆ ಫೋರ್ ಸ್ಟಾರ್ ಈ ಒಂದು ಮೂವಿಗೆ ಸಿಗ್ತೈತಿ. ಆನಂತರ ನಾವು ಮೊದಲೇ ಹೇಳಿದನು ಎಲ್ಲರ ಕಡೆಯಿಂದ ಪಾಸಿಟಿವ್ ರಿಯಾಕ್ಷನ್ ಬಂದು ಅಂತೇಳಿ. ಆನಂತರ ನಾವು ಹೋಗಿದಂಥ ಥಿಯೇಟ್ರ್ ನೋಡೋದಾದ್ರೆ ಒಂಥರ ಫುಲ್ ಹೌಸ್ಫುಲ್ ಇತ್ತು. ಒಂಥರ ಚಲೋ ಪ ಇದನ್ನು ಒಂದು ನೋಡ್ಬೋದಾಗೈತೆ ನಾವು ಈ ಥರ ಕುರಿತಂತೆ, ಒಂದು brat movie ಕುರಿತಂತೆ. ಅಂದ್ರೆ ಓವರ್ ಆಲ್ ಆಗಿ ನೋಡಕತ್ರ ನಾವು ಹೊರಗೆ ಬಂದ್ಬೇಕ ಆ ಮೂವಿ ಬಗ್ಗೆ ಮಾತಾಡಕತ್ರು ಕೂಡ ಒಂಥರ ಚಲೋ ಅಭಿಪ್ರಾಯನ ಬರುವಂಥ ಮೂವಿ ಅಂತ ಹೇಳ್ಬೋದು. ಅಂದ್ರೆ ಮೂವಿ ಯಾವ ರೀತಿಯಾಗಿ ಒಂದು ಡೆಡಿಕೇಟ್ ಮಾಡಿದಾರಲ್ಲ ಅದು ಮಾತ್ರ ಬೆಸ್ಟ್ ಅನಿಸ್ತು. ಒಂದು ಅಪ್ರಿಸಿಯೇಷನ್ ಕೊಡುವಂಥ ಕ್ಯಾರೆಕ್ಟರ್ ನೋಡೋದಾದ್ರೆ ನಾವು ನಮ್ಮ ಕೃಷ್ಣ ಅವರಿಗೆ ಒಂಥರ ಅಪ್ರಿಸಿಯೇಷನ್ ಕೊಡಬೇಕಾಗೈತಿ. ಆ ರೀತಿ ಒಳಗೆ ಅವರು ಆ್ಯಕ್ಟ್ ಮಾಡಿದಾರೆ ಅಂತ ಹೇಳ್ಬೋದು. ಇನ್ನು ಎಲ್ಲ ಕೋ ಆ್ಯಕ್ಟರ್ಸ್ಗಳಿಗೆ ಸಿಕ್ಕಂಥ ಏನು ಕ್ಯಾರೆಕ್ಟರ್ ಅದಲ್ಲ ಅವುಗಳನ್ನು ಬೆಸ್ಟ್ ರೀತಿ ಒಳಗೆ ನಿಭಾಯಿಸಿದಾರೋ ಇವೆಲ್ಲ ಕೂಡ ಬೆಟರ್ ಇದ್ದು ಅಂತ ಹೇಳ್ಬೋದು. ಒಟ್ಟು ಓವರ್ ಆಲ್ ಆಗಿ ನೋಡೋದಾದ್ರೆ ಒಂಥರ ಬೆಸ್ಟ್ ಆಫ್ ಬೆಸ್ಟ್ ಕಾನ್ಸೆಪ್ಟನ್ನು ನೋಡಿದ್ವು. ಅಂದ್ರೆ ಈ ಥರ ಮೂವಿ ಒಳಗೆ ಇದು ಒಂದು ಬೆಸ್ಟ್ ಮೂವಿ ಆಗೋ ಚಾನ್ಸ್ ಐತಿ ನನ್ನ ಪ್ರಕಾರ ಹೇಳ್ತಾನು. ಅಂದ್ರೆ ಓವರಾಲ್ ಆಗಿ ಈ ಒಂದು ಮೂವಿಗೆ ನನ್ನ ಕಡೆಯಿಂದ ಒಂದು ಸಿಗುವಂಥ ಇದನ್ನು ನೋಡ್ರೆ ಒಂದು ಬೆಸ್ಟ್ ಆಫ್ ಬೆಸ್ಟ್ ಮೂವಿ ಅಂತ ಹೇಳ್ಬೋದು. ಇದಾಗಿತ್ತ ಬ್ರ್ಯಾಟ್ ಮೂವಿದ movie review. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.